ಭಗವಂತ ವಿಷ್ಣುವಿನ ಅವತಾರವಾದ ಪರಶುರಾಮನ ತಾಯಿ ರೇಣುಕಾದೇವಿಯು ಜೇನು ಕಲ್ಲಮ್ಮಳಾಗಿ ಮಲೆನಾಡಿನ ಅಮ್ಮನಘಟ್ಟದಲ್ಲಿ ನೆಲೆಸಿರುವಂತಹ ಸ್ಥಳವಿದು. ಜಮದಗ್ನಿ ಮಹರ್ಷಿಯ ಪತ್ನಿಯಾದ ರೇಣುಕಾದೇವಿಯು ಬೃಹದಾದ ಬಂಡೆಯ ಛಾವಣಿಯ ಅಡಿಯಲ್ಲಿ ನೆಲೆಸಿರುವ ಶಕ್ತಿಪೀಠವಿದು. ಸಂಪೂರ್ಣ ದೇವಾಲಯವು ಕಲ್ಲಿನ ಬಂಡೆ ರಚನೆ ಹಾಗೂ ಹೆಜ್ಜೇನಿನ ಗೂಡುಗಳಿಂದ ಕೂಡಿದೆ. ಇಲ್ಲಿ ನೆಲೆಸಿರುವ ರೇಣುಕಾದೇವಿಗೆ ಜೇನುಕಲ್ಲಮ್ಮ ಎಂಬ ಹೆಸರು ಬಂತೆಂಬ ಪ್ರತೀತಿ ಇದೆ. ಈ ದೇವಾಲಯದ ಎದುರಿಗೆ ಕಾಣುವುದೇ ಹಳೆ ಅಮ್ಮನಘಟ್ಟ. ಮೊದಲು ದೇವಿ ಅಲ್ಲೇ ನೆಲೆಸಿದ್ದಳಂತೆ. ದೇವಿಯ ಪತಿಯಾದ ಜಮದಗ್ನಿ ಮಹರ್ಷಿ ಇಲ್ಲೇ ಬಂದು ತಪಸ್ಸು ಮಾಡಿದಂತಹ ಗುಹೆಯೊಂದು ಕಾಣಬಹುದು. ಅಪಾರ ಶಕ್ತಿಯುಳ್ಳ ತಾಯಿಯ ಬೆಟ್ಟವು ಸದಾಕಾಲ ಹಚ್ಚ ಹಸಿರಿನಿಂದ ಕಾಣಬಹುದು. ಮುಂಚೆ ಕಾಲ್ನಡಿಗೆಯಲ್ಲೇ ಬರ್ತಿದ್ದಂತಹ ಭಕ್ತರು ತಾಯಿ ಸನ್ನಿಧಾನಕ್ಕೆ ತಮ್ಮ ಜೊತೆ ಬುತ್ತಿಯನ್ನು ತರ್ತಾ ಇದ್ರು. ದೇವಿಯ ದರ್ಶನದ ನಂತರ ಬೆಟ್ಟದ ಮೇಲೆ ಆ ಬುತ್ತಿಯನ್ನು ಸ್ವೀಕಾರ ಮಾಡ್ತಾ ಇದ್ರು. ಈಗ ಜಾತ್ರಾ ಮಹೋತ್ಸವವು ನಡೆಯುತ್ತಿದ್ದು ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ. ಹಾಗೂ ಒಂದು ಮನವಿ, ನೈಸರ್ಗಿಕ ಜಾಗವನ್ನು ಕಸಮುಕ್ತವಾಗಿಡಿಸಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.